ಅಬ್ದುಲ್ಲಾ ಮುಂತಜೀರ್ನ ಮನೆ ಅದು ಟಿಪಿಕಲ್ ಮಧ್ಯಮ ವರ್ಗದ ಫ್ರೆಂಚ್ ಅಪಾರ್ಟ್ಮೆಂಟು. ಎರಡನೇ ಅಂತಸ್ತಿನಲ್ಲಿ ಬಲಕ್ಕೆ ಮೂರನೆಯ ಮನೆಯಲ್ಲಿ ಒಬ್ಬನೇ ಇರ್ತಾನೆ. ಪೊರಪಾಟಾಗುವ ಪ್ರಶ್ನೆನೇ ಇಲ್ಲ. ಮನೆಗೆ ಬೋರ್ಡು ಹಾಕಿಕೊಂಡಿದ್ದಾನೆ. ಮನೆಯ ತುಂಬ ನಾನಾ ಭಾಷೆಯ ನಾನಾ ದೇಶಗಳ ಪತ್ರಿಕೆಗಳು, ಪುಸ್ತಕಗಳು ಮತ್ತು ಮ್ಯಾಪ್ಗಳಿವೆ. ತಾನು ನೇರವಾಗಿ ಲಷ್ಕರ್ ಇ ತೈಬಾದವನು ಅಂತ ಹೇಳ್ಕೊಳ್ಳೋದಿಲ್ಲ. ಆದರೆ ಅದರ ಹೋರಾಟಕ್ಕೆ ತನ್ನ ಸೈದ್ಧಾಂತಿಕ ಬೆಂಬಲವಿದೆ ಅಂತಾನೆ. ಲಷ್ಕರ್ನ ಹೋರಾಟಗಳ ಬಗ್ಗೆ ಜಗತ್ತಿನ ಎಲ್ಲ ಪತ್ರಿಕೆಗಳಿಗೆ ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾನೆ. ಅರೇಬಿಕ್, ಪರ್ಷಿಯನ್ ಸೇರಿದಂತೆ ಫ್ರೆಂಚ್ ಮಾತನಾಡ್ತಾನೆ. ಫ್ರಾನ್ಸ್ ದೇಶ ಅವನಿಗೆ ರಾಜಕೀಯ ನಿರಾಶ್ರಿತರ ಪಟ್ಟಿಯಲ್ಲಿ ಹೆಸರು ಬರೆದು ಇಲ್ಲಿ ನೆಲೆಗೊಳ್ಳಲು ಅವಕಾಶ ಕೊಟ್ಟಿದೆ. ಪ್ರತಿನಿತ್ಯ ಸೌದಿ ಅರೇಬಿಯಾದ ಎಂಬೆಸಿಗೆ ಹೋಗಿ ಬರ್ತಾನೆ. ಅಲ್ಲಿಂದ ತಂದುಕೊಂಡ ಲೇಖನಗಳನ್ನ ಫ್ರೆಂಚ್ ಭಾಷೆಗೆ ತರ್ಜುಮೆ ಮಾಡ್ತಾನೆ. ಒಂದೇ ರಸ್ತೆ, ಒಂದೇ ತರಹದ ದಿನಚರಿ, ಸಂಜೆ ವಾಕ್ ಹೋಗೋದು ಕರಾರುವಕ್ಕು. ಆದರೆ ಅವನಿಗೆ ಬೇರೆ ಬೇರೆ ಮುಸ್ಲಿಂ ದೇಶಗಳ ರಾಯಭಾರ ಕಚೇರಿಗಳಲ್ಲಿ ಪರಿಚಯದವರಿದ್ದಾರೆ. ಅರವತ್ತರ ಸಮೀಪದ ಅಬ್ದುಲ್ ಮುಂತಜೀರ್ನ ಪರಿಚಯವಿಲ್ಲದ ಪತ್ರಕರ್ತನೇ ಇಲ್ಲ. ಅವರಿಗೆ ಸುದ್ದಿ ಕೊಡೋದಷ್ಟೇ ಅಲ್ಲ, ಕೆಲವು ಸಲ ಅದರ ಪಾಲಿನ ಸುದ್ದಿಗಳನ್ನೂ ಬರೆದು ಕೊಡ್ತಾನೆ. ಅಂತಹ ಉಪಕಾರಕ್ಕೆ ಪ್ರತಿಯಾಗಿ ಪತ್ರಕರ್ತರು, ಎಂಬೆಸಿಗಳವರು ಅಬ್ದುಲ್ಲಾ ಮುಂತಜೀರ್ಗೆ ಹಣ ಕೊಡ್ತಾರೆ, ಊಟ ಕೊಡಿಸ್ತಾರೆ. ಅವನು ಕುಡಿಯೋದಿಲ್ಲ. ಆದರೆ ಪಾಕಿಸ್ತಾನದ ಅಧ್ಯಕ್ಷ ಜನರಲ್ ಜಿಯಾ ಉಲ್ ಹಕ್ನ ಕಾಲದಿಂದಲೂ ಅಬ್ದುಲ್ಲಾ ಮುಂತಜೀರ್ ಈ ಪತ್ರಿಕೆಗಳೊಂದಿಗೆ ಸಂಬಂಧ ಬೆಳೆಸಿಕೊಂಡಿರುವ ಮನುಷ್ಯ. ಇವತ್ತಿಗೂ ಪ್ಯಾರಿಸ್ನ ಪೊಲೀಸರಿಗೆ, ಇಟಲಿಯ ಬೇಹುಗಾರರಿಗೆ, ಅನೇಕ ದೇಶಗಳ ರಾಯಭಾರ ಕಚೇರಿಗಳಿಗೆ ಗೊತ್ತಿಲ್ಲದ ಸಂಗತಿ ಅಂದ್ರೆ ಲಷ್ಕರ್ ಇ ತೈಬಾದ ಉಗ್ರರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕಾಂಟ್ಯಾಕ್ಟ್ಗಳನ್ನ ಒದಗಿಸಿಕೊಡುವವನೇ ಮುಂತಜೀರ್. ಲಷ್ಕರ್ನ ಭಯೋತ್ಪಾದಕ ಕಾರ್ಯಾಚರಣೆಗಳ ಹುತ್ತದಲ್ಲಿ ಇವನೊಬ್ಬ ಅಗೋಚರ ಲೈವ್ ವೈರ್. ಇವನು ಜೀವಂತವಾಗಿರೋ ತನಕ ಲಷ್ಕರ್ಗೆ ಕಾಂಟ್ಯಾಕ್ಟ್ಗಳ ಬರ ಇರಲಾರದು. ಲೈವ್ ವೈರ್ ತುಂಡರಿಸಬೇಕು. ರೆಡ್ಡಿಯ ಒಟ್ಟಾರೆ ಪ್ಲಾನ್ ನಮ್ಮ ತಂಡಕ್ಕೆ ಒಪ್ಪಿಗೆಯಾಗಿತ್ತು. ಅವನದು ಕೇವಲ ಒಣ ಉತ್ಸಾಹವಲ್ಲ ಎಂಬುದು ನನಗೂ ಮನವರಿಕೆಯಾಗಿತ್ತು. ದೊಡ್ಡ ಸ್ಫೋಟ, ಚಿಕ್ಕ ಫೈರಿಂಗ್, ಒಂದು ಪಟಾಕಿ ಸಿಡಿದ ಸದ್ದು, ಓಹೋ, ಯಾವುದೂ ಬೇಕಾಗಿಲ್ಲ. ಖನಾಸಾಕಿಂ ಕಳಿಸಿದ್ದ ಮೊರಾಕೋದ ಹುಡುಗಿ ಅದೆಷ್ಟು ಪಕ್ಕಾ ಕೆಲಸ ಮಾಡಿದ್ದಳೆಂದರೆ ಭೀಷಮ್ಗೆ ಸಾಯಲಿರುವ ಅಬ್ದುಲ್ಲಾ ಮುಂತಜೀರ್ನ ಕಣ್ಣಿನ ಬಣ್ಣ, ಮೈಯ ವಾಸನೆ ಮತ್ತು ಬೂಟಿನ ಸೈಜೂ ಸೇರಿದಂತೆ ಎಲ್ಲವೂ ಗೊತ್ತಾಗಿ ಹೋಗಿದ್ದವು. ಹಾಗಾದರೆ ನಾನು ಉಗಾಂಡಕ್ಕೆ ಹೊರಡಲಾ?
ಒಂದು ಸಲ ಆ ಆಲೋಚನೆ ಬಂದಿತ್ತು. ಹ್ಞೂ, ಸಾಯುವವನು ಸಾಫ್ಟಿಯೇ ಆಗಿರಬಹುದು. ಆದರೆ ಹಿಟ್ ನಡೆಯುವ ಘಳಿಗೆಯಲ್ಲಿ ತಂಡದ ನಾಯಕನಾದವನು ನಾನು ಸ್ಥಳದಲ್ಲೇ ಇರಬೇಕು. ಅದರಲ್ಲೂ ಈ ಸಲದ ಕಿಲ್ಲಿಂಗ್ ಉಳಿದವುಗಳಿಗಿಂತ ವಿಭಿನ್ನ. ಹಾಗಂತ ನಿರ್ಧರಿಸುತ್ತಿದ್ದಾಗಲೇ ಲೈಲಾ ಸಂದೇಶ ಕಳಿಸಿದ್ದಳು. ಅಬ್ದುಲ್ಲಾ ಮುಂತಜೀರ್ ಇವತ್ತೇ ಸಂಜೆ ವೆರೋನಾಗೆ ಹೋಗಲಿದ್ದಾನೆ. ಅಲ್ಲಿ ಎಷ್ಟು ದಿನವಿರುತ್ತಾನೋ, ಮುಂದೆ ಎಲ್ಲಿಗೆ ಹೋಗುತ್ತಾನೋ ಉಳಿದ ವಿವರಗಳು ನನಗೆ ಗೊತ್ತಿಲ್ಲ. ಬೇಕಾದರೆ ನಮ್ಮ ಕಡೆಯವರನ್ನ ಕಳಿಸಿ ಶ್ಯಾಡೋಯಿಂಗ್ ಮಾಡಿಸುತ್ತೇನೆ ಅಂದಿದ್ದಳು ಲೈಲಾ ಅಚಾಜೌತ್. ಮತ್ತೆ ಸಂಪರ್ಕಿಸುತ್ತೇನೆ ಅಂತಷ್ಟೇ ಹೇಳಿ ಮೊದಲು ನಂಬಿಯನ್ನ ಕರೆಸಿದೆ. ಅಬ್ದುಲ್ಲಾ ಮುಂತಜೀರ್ ಹೊರಡುತ್ತಿದ್ದ ವಿಮಾನದಲ್ಲೇ ಅವನೂ ಕೂಡ ವೆರೋನಾಗೆ ಹೊರಡಬೇಕಿತ್ತು. ವೆರೋನಾದಲ್ಲಿ ಹೆಜ್ಜೆ ಹೆಜ್ಜೆಗೂ ಶ್ಯಾಡೋ ಮಾಡು, ನೋ ಅದರ್ ಬಿಸ್ನೆಸ್ ಅಂತ ಸ್ಪಷ್ಟವಾಗಿ ಹೇಳಿದ್ದೆ. ಕೊಂಚ ಗಡುಸಾದೆನಾ? ನಂಬಿ ಯಾವ ಭಾವನೆಯನ್ನೂ ವ್ಯಕ್ತಪಡಿಸಲಿಲ್ಲ. ಅವನು ಹೊರಟು ಹೋದ ಮೇಲೆ ಭೀಷಮ್, ಸೌರವ್ ಮತ್ತು ರೆಡ್ಡಿಯೊಂದಿಗೆ ಕುಳಿತು ಚರ್ಚಿಸಿದೆ. ಪ್ಯಾರಿಸ್ನಲ್ಲಿ ಅವನು ಇನ್ನು ಕೆಲವೇ ಗಂಟೆ ಇರ್ತಾನೆ. ಆದರೆ ವಿಲ್ಲಿ ಮೆಥಡ್ನಲ್ಲಿ ಕೊಲ್ಲೋದಕ್ಕೆ ಸಿದ್ಧತೆಯಷ್ಟೇ ಸಾಲದು. ಕನಿಷ್ಠ ಪಕ್ಷ ಎಂಟು ತಾಸು ಒಂದು ನಿರ್ದಿಷ್ಟ ಜಾಗದಲ್ಲಿ ಕುಳಿತು ಕೆಲಸ ಮಾಡಬೇಕು. ಹಾಗಾದರೆ ಪ್ಯಾರಿಸ್ನ ಅಪಾರ್ಟ್ಮೆಂಟಿಗೆ ನುಗ್ಗಿ ಬೆರೆಟ್ಟ ಬಳಸಿಬಿಡೋಣವೇ? ಸೌರವ್ನ ಆ ಪ್ರಶ್ನೆಗೆ ರೆಡ್ಡಿ ಅಕ್ಷರಶಃ ಕೆರಳಿದ್ದ. ಅವನು ವಿಲ್ಲಿ ಬ್ರಿಗೇಟ್ನನ್ನ ಕೊಂದ ಮೇಲೆ ಒಂದು ತಾಸು ಕೂಡ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಶ್ರದ್ಧೆಯಿಂದ ಮಾಡಿದ ಕೆಲಸ ಕೊನೆ ಗಳಿಗೆಯಲ್ಲಿ ನಿಷ್ಫಲಗೊಂಡರೆ ನಿರಾಸೆ ಆಗದೇ ಇರುತ್ತದೆಯೇ? ನಾನು ತಕ್ಷಣ ತೀರ್ಮಾನಿಸಿದೆ, ಮುಂತಜೀರ್ ವೆರೋನಾದಲ್ಲಿ ಸಾಯಲಿ. ಬೆಳಗ್ಗೆ ಹೊತ್ತಿಗೆ ನಾವು ನಾಲ್ಕು ಜನ ವೆರೋನಾ ತಲುಪಿದ್ದೆವು. ನನ್ನ ನಿರೀಕ್ಷೆ ಸುಳ್ಳಾಗಲಿಲ್ಲ. ಮುಂತಜೀರ್ನ ನೆರಳ ಕದಲಿಕೆಯನ್ನೂ ಬಿಡದೆ ಬೆನ್ನತ್ತಿದ್ದ ನಂಬಿ ರಾತ್ರಿಯಿಡೀ ಅವನ ಹೋಟೆಲಿನ ರೂಮಿಗೆ ಕಾವಲು ಕುಳಿತಿದ್ದ. ಆರು ದಿನಗಳಿಗಾಗಿ ಹೋಟೆಲನ್ನ ಮುಂತಜೀರ್ ಕಾಯ್ದಿರಿಸಿದ್ದ. ಆದರೆ ಹೋಟೆಲಿನ ಕೋಣೆಯಲ್ಲಿ ಇಡೀ ದಿನ ಇರ್ತಾ ಇರಲಿಲ್ಲ. ಅವನು ವೆರೋನಾದ ಇಂಟರ್ನ್ಯಾಷನಲ್ ಮೀಡಿಯಾ ಸೆಂಟರ್ನಲ್ಲೇ ಹೆಚ್ಚು ಹೊತ್ತು ಕುಳಿತಿದ್ದು ಏನನ್ನೋ ಬರೆಯುತ್ತಿರುತ್ತಿದ್ದ. ಎರಡು ದಿನದೊಳಗಾಗಿ ನಂಬಿ ಅದನ್ನ ಖಚಿತಪಡಿಸಿದ್ದ. ಇದಲ್ಲದೆ ಪ್ರತಿ ಸಾಯಂಕಾಲ ಅವನು ವಿಯಾ ಮಜ್ಜಿನಿ ರಸ್ತೆಯಲ್ಲಿ ಸುಮ್ಮನೆ ವಾಕ್ ಹೋಗ್ತಾನೆ. ಅಸಲಿಗೆ ಅದು ವಾಕ್ ಮಾಡುವಂತಹ ಪ್ರಶಾಂತ ರಸ್ತೆ ಅಲ್ಲ, ವಿಪರೀತ ಕ್ರೌಡ್ ಇರುವ, ಪ್ರಸಿದ್ಧ ಅಂಗಡಿಗಳ ಸಾಲಿರುವ ಜನನಿಬಿಡ ಬೀದಿ. ಅಲ್ಲಿ ಮುಂತಜೀರ್ ಕೊಳ್ಳಬಲ್ಲ ಅಗ್ಗದ ವಸ್ತುಗಳೂ ಸಿಗೋದಿಲ್ಲ. ಆದರೂ ಅವನು ಪ್ರತಿ ಅಂಗಡಿಯ ಕಡೆಗೆ ನೋಡುತ್ತಾ ತನ್ನ ಪಾಡಿಗೆ ನಡೆಯುತ್ತಾನೆ. ಅಲ್ಲಿಂದ ಬಲಕ್ಕೆ ತಿರುಗಿ ವಿಯಾ ಪಲೇರಿಯೋ ಕ್ಯಾಟ್ಯುಲೋಕ್ಕೆ ಹೋಗುತ್ತಾನೆ. ಅಲ್ಲೂ ಅಷ್ಟೇ, ಕೇವಲ ನಡಿಗೆ. ಅದು ಬಿರುಸಾದ ನಡಿಗೆಯೂ ಅಲ್ಲ. ಆದರೆ ಇಂತಹ ಜನನಿಬಿಡ ಮಾರ್ಕೆಟ್ ಪ್ಲೇಸ್ಗಳೇ ಏಕೆ?
ಲುಕ್, ಭಯೋತ್ಪಾದಕರ ಟಿಪಿಕಲ್ ವರ್ತನೆಗಳ ಪೈಕಿ ಇದೂ ಒಂದು. ಒಬ್ಬರೇ ಇದ್ದಾಗ ಅವರು ಗುಂಪಿನ ಮಧ್ಯೆ ಇರಬಯಸುತ್ತಾರೆ. ಅವರಿಗೆ ಅದೊಂದು ಭದ್ರತಾ ಭಾವನೆ ಒದಗಿಸುತ್ತದೆ, ಫೀಲಿಂಗ್ ಆಫ್ ಸೆಕ್ಯೂರಿಟಿ. ಗುಂಪಿನಲ್ಲಿ ಓಡಾಡಿದ್ರೆ ತನ್ನನ್ನು ಯಾರೂ ಫಾಲೋ ಮಾಡ್ತಾ ಇಲ್ಲ ಎಂಬ ಫೇಕ್ ಸ್ಯಾಟಿಸ್ಫ್ಯಾಕ್ಷನ್ ದೊರೆಯುತ್ತೆ. ಇವನು ತೀರಾ ಕಟ್ಟರ್ ಫಿದಾಯಿನೇನ್ ಅಲ್ಲ, ಅವ್ರಿಗಿಂತ ಮೇಲೆ. ಹೀಗಾಗಿ ಒಂದೇ ರೂಟೀನ್ ಇಟ್ಕೊಂಡು ಬದುಕ್ತಾ ಇದ್ದಾನೆ. ಅವನನ್ನ ಯಾವುದಾದ್ರೂ ನಿರ್ಜನ ಬೀದಿಯಲ್ಲಿ ಬಿಟ್ಟು ನೋಡಿ, ಐದು ಹೆಜ್ಜೆಗೊಮ್ಮೆ ತಿರುಗಿ ನೋಡ್ತಾನೆ. ಅವರ ಸ್ವಭಾವಗಳೇ ಹಾಗೆ ಅಂದಿದ್ದ ಭೀಷಮ್. ಎರಡು ದಿನ ಶ್ಯಾಡೋ ಮಾಡುವಷ್ಟರಲ್ಲಿ ನಂಬಿ ಅದನ್ನೂ ಗಮನಿಸಿದ್ದ. ನಿರ್ಜನ ಬೀದಿಗಳಿಗೆ ಕಾಲಿಟ್ಟ ತಕ್ಷಣ ಅವನು ಆಗಾಗ ತಿರುಗಿ ನೋಡೋದು, ಬಿರಬಿರನೆ ನಡೆಯೋದು, ಯಾರೋ ಬೆನ್ನತ್ತಿದ್ದಾರೆ ಅನ್ನಿಸಿದ ಕೂಡಲೇ ಥಟ್ಟನೆ ನಿಂತು ಬಿಡೋದು, ಬೆನ್ನತ್ತಿದಂತೆ ಭಾಸವಾದ ಮನುಷ್ಯ ತನ್ನ ಪಾಡಿಗೆ ತಾನು ನಡೆದು ಹೋದರೆ ಒಳಗೆ ನಿಟ್ಟುಸಿರಾಗಿ ಮತ್ತೆ ನಡೆಯುವುದು, ಇದನ್ನೆಲ್ಲ ಮಾಡ್ತಾ ಇದ್ದ. ನಮ್ಮ ಐದು ಜನರ ಪೈಕಿ ಅತ್ಯಂತ ಶಿಸ್ತಿನಿಂದ, ವ್ಯವಧಾನದಿಂದ ಮತ್ತು ಬುದ್ಧಿವಂತಿಕೆಯಿಂದ ಶ್ಯಾಡೋ ಮಾಡಬಲ್ಲ ತಾಕತ್ತು ನಂಬಿಗೆ ಮಾತ್ರ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನಾವು ಊಹಿಸದ ಒಂದು ಕೆಲಸವನ್ನ ಅವನು ಮಾಡಿದ್ದ. ಅಬ್ದುಲ್ಲಾ ಮುಂತಜೀರ್ನ ಹೋಟೆಲ್ನಲ್ಲಿ ಅದರ ಪಕ್ಕದ ಕೋಣೆಯನ್ನೇ ಬಾಡಿಗೆಗೆ ಹಿಡಿದಿದ್ದ. ಯುನೋ, ಆರು ವರ್ಷಗಳ ಹಿಂದೆ ನಾನು ನನ್ನ ಮೊದಲ ಹೆಂಡತಿಯ ಜೊತೆಗೆ ವೆರೋನಾಗ್ ಬಂದಾಗ ಅದೇ ಕೋಣೆಯಲ್ಲಿ ಉಳಿದುಕೊಂಡದ್ದು. ಆಕೆ ಈಗಿಲ್ಲ. ಎರಡು ದಿನ ಆಕೆಯ ನೆನಪಿನಲ್ಲಿ ಕಳೀತೀನಿ. ನನಗೆ ಅದೇ ರೂಮ್ ಬೇಕು ಅಂತ ಕೇಳಿದ್ದ. ಹೋಟೆಲ್ನವರಿಗೆ ಇದು ಅಂತಹ ಆಶ್ಚರ್ಯದ ಸಂಗತಿ ಅಂತ ಅನಿಸಿರ್ಲಿಲ್ಲ. ರೂಮ್ ಕೊಟ್ಟಿದ್ರು. ಆದರೆ ಆಶ್ಚರ್ಯ ಕಾದಿದ್ದುದು ರೆಡ್ಡಿ ಮತ್ತು ಸೌರವ್ಗೆ. ರೂಮಿನ ಒಳಕ್ಕೆ ಕಾಲಿಟ್ಟ ನಂತರವೇ ಅವರಿಗೆ ಗೊತ್ತಾದದ್ದು, ಮುಂತಜೀರ್ನ ಕೋಣೆಗೂ ಈ ಕೋಣೆಗೂ ಮಧ್ಯೆ ಬಾಗಿಲಿದೆ. ಬೇಕನಿಸಿದರೆ ಬಾಗಿಲಿಗೆ ಹಾಕಿದ್ದ ಬೀಗ ತೆಗೆದಿರಿಸಿದರೆ ಇದು ಡಬಲ್ ರೂಮ್. ಒಳಕ್ಕೆ ಕಾಲಿಟ್ಟ ಮರುಕ್ಷಣವೇ ಅವರಿಬ್ಬರೂ ತಮ್ಮ ಕೆಲಸ ಆರಂಭಿಸಿದ್ದರು. ರಾತ್ರಿ ಎಂಟಕ್ಕೆ ಮುಂತಜೀರ್ ಹಿಂದಿರುಗಿ ಬಿಡುತ್ತಾನೆ. ಅಷ್ಟರ ಒಳಗಾಗಿ ಕೆಲಸ ಮುಗಿಸಿಬಿಡಬೇಕು. ರೆಡ್ಡಿ ಅಂತೂ ಗಡಿಯಾರದ ಒಳಗಿನ ಬಿಡುವಿಲ್ಲದ ಮುಳ್ಳಿನಂತಾಗಿದ್ದ. ಕೊಂಚ ಹೊತ್ತಿನ ನಂತರ ಕೋಣೆಯಿಂದ ಹೊರಬಿದ್ದ. ಸೌರವ್ ತನ್ನ ಸಾಮಗ್ರಿ ಜೊತೆಗೊಂದು ಇಂಟರ್ಲಾಕ್, ಅದರ ಬೀಗ ತೆಗೆದುಕೊಂಡು ಹಿಂತಿರುಗಿದ್ದ. ಬೀಗ ಬಿಚ್ಚುವ, ಮುರಿಯುವ, ಕಷ್ಟಪಡುವ ಮಾತೇ ಇಲ್ಲ. ಎರಡು ಸೆಲ್ ಗಾತ್ರದ ಕೆಂಪು ಡಬ್ಬಿ ಕಟ್ಟಿದವನೇ ಚಿಕ್ಕ ಶಬ್ದದ ಬಾಂಬೊಂದನ್ನ ಸ್ಫೋಟಿಸಿದ. ಹೋಟೆಲ್ನಲ್ಲಿ ಜನಸಂದಣಿಯೂ ಕಡಿಮೆ ಇತ್ತು. ಕ್ಯಾಶ್ ಕೌಂಟರ್ ಮತ್ತು ಲಾಬಿ ಎಷ್ಟು ದೂರ ಇತ್ತು ಅಂದ್ರೆ ಸ್ಫೋಟದ ಶಬ್ದ ಅಲ್ಲಿಯ ತನಕ ಟ್ರಾವೆಲ್ ಮಾಡಿಯೇ ಇರಲಿಲ್ಲ.
ಮಧ್ಯದಲ್ಲಿ ಮರಗಳಿದ್ದವು. ಈ ಕಾರ್ಯಾಚರಣೆಯಲ್ಲಿ ಯಾವುದೇ ನಿರ್ದಿಷ್ಟ ಕೆಲಸ ಇರದೇ ಇದ್ದವರು ಅಂದರೆ ನಾನು ಮತ್ತು ಭೀಷಮ್. ಕಾರ್ಯಾಚರಣೆ ಮುಗಿಯೋ ತನಕ ಅಬ್ದುಲ್ಲಾ ಮುಂತಜೀರ್ನ ಬೆನ್ನು ಬಿಟ್ಟು ನಂಬಿ ಕದಲುವಂತಿರಲಿಲ್ಲ. ಹೀಗಾಗಿ ನಾವು ಇನ್ನೊಂದು ಹೋಟೆಲಿನ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದಿದ್ದೆವು. ಒಂದರ್ಥದಲ್ಲಿ ರೆಡ್ಡಿ ಮತ್ತು ಸೌರವ್ ಒಟ್ಟಿಗೆ ಕೆಲಸ ಮಾಡುತ್ತಿರುವುದು ಭೀಷಮ್ಗೆ ಖುಷಿ ಕೊಟ್ಟಿತ್ತು. ಈ ಹತ್ಯೆ ಯಶಸ್ವಿಯಾಗಿ ವಿಲ್ಲಿ ಮೆಥಡ್ ಸರಿಯಾಗಿ ಕೆಲಸ ಮಾಡುತ್ತದೆ ಅಂತಾದರೆ ನಮ್ಮ ಮುಂದಿನ ಕೆಲಸಗಳು ಸುಸೂತ್ರವಾಗುತ್ತವೆ. ಅದರಲ್ಲೂ ಬಾಂಬ್ಗಳ ನೈಪುಣ್ಯವಿರುವ ಸೌರವ್ ಮತ್ತು ಕೆಮಿಕಲ್ಗಳ ಪ್ರಪಂಚ ಹೊಕ್ಕಿರುವ ರೆಡ್ಡಿ ಜೊತೆಯಾದರೆ ಅದಕ್ಕಿಂತ ಡೆಡ್ಲಿ ಕಾಂಬಿನೇಷನ್ ಇನ್ನೇನು ಬೇಕು? ಅದೇಕೋ ಗೊತ್ತಿಲ್ಲ, ಸದ್ಯದಲ್ಲೇ ಕಾರ್ಲೋಸ್ ಮಾಥುರ್ ಬರಲಿದ್ದಾನೆ ಎಂಬ ವಿಷಯ ಭೀಷಮ್ಗೆ ತಿಳಿಸ್ಬಿಟ್ಟೆ. ಏನ್ ಕೆಲಸ ಅಂತೆ? ಖುದ್ದಾಗಿ ಬರುವಂತಹ ಕೆಲಸ ಏನಿದೆಯಂತೆ? ಭಾರತದಲ್ಲಿ ಆಮ್ಸ್ಟರ್ಡ್ಯಾಮ್ ಹತ್ಯೆಗಳ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಬಿಬಿಸಿ ಪ್ರಕಟಿಸಿದ ಸುದ್ದಿಯನ್ನ ಇಂಡಿಯಾದ ಚಾನೆಲ್ಗಳು ಪ್ರತಿನಿತ್ಯ ಹಾಕಿ ಬಡಿಯುತ್ತಿವೆ. ನಮ್ಮ ಸರ್ಕಾರವೇ ಇವುಗಳನ್ನು ಮಾಡಿಸಿದೆ ಅಂತ ಪತ್ರಿಕೆಗಳವರೂ ಬರೀತಾ ಇದ್ದಾರೆ. ಅವನು ಇಟಾಲಿಯನ್ ಬಾತ್ರೂಮ್ ಟಬ್ನಲ್ಲಿ ಟ್ಯೂರಿನ್ನಲ್ಲಿ ಕೊಲೆ ಆದ್ನಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಕೇಳಿದಾಗ ಮಾತ್ರ ನಾನು ಇಟಾಲಿಯನ್ ಅಲ್ಲ, ತನು ಮನದಿಂದಲೂ ಭಾರತೀಯಳು, ಈ ದೇಶದ ಮಗಳು, ಇಲ್ಲಿನ ಸೊಸೆ, ಇಲ್ಲೇ ಕುಂಕುಮ ಕಳೆದುಕೊಂಡವಳು. ಹತ್ಯಾ ರಾಜಕಾರಣ ನನಗೆ, ಗಾಂಧಿ ಕುಟುಂಬಕ್ಕೆ, ನೆಹರು ಮನೆತನಕ್ಕೆ, ಕಡೆಗೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಸಮ್ಮತವಾದುದಲ್ಲ. ಯಾವ ಕಾರಣಕ್ಕೆ ಯಾರು ಕೊಲೆಯಾದರೋ? ಆಪಾದನೆ ಮಾಡುವವರಿಗೆ ಕಡೇ ಪಕ್ಷ ನನ್ನ ವಯಸ್ಸಿನ, ನನ್ನ ಅನುಭವದ ಬಗ್ಗೆ ಗೌರವ ಇರಬೇಕು. ಇದು ನೂರು ಕೋಟಿ ಜನ ಬದುಕುತ್ತಿರುವ ನನ್ನ ಭಾರತ. ಇಲ್ಲಿ ನಾನು ಕುಂಕುಮ ಕಳೆದುಕೊಂಡಿದ್ದೀನಿ ನಿಜ, ಆದರೆ ಪ್ರತೀಕಾರ, ಪ್ರತಿಹಿಂಸೆ ಈ ಸಮಸ್ಯೆಗೆ ಉತ್ತರ ಅಲ್ಲ ಅಂದಳಂತೆ ಮಾಯಿನೋ ಗಾಂಧಿ ಮೇಡಂ. ಆದರೂ ಸರ್ಕಾರಕ್ಕೆ ಕೊಂಚ ಹೆಮ್ಮೆ ಆಗಿದೆ. ಮುಂಬೈ ರಕ್ತಪಾತದ ನಂತರ ಕೊಂಚ ತಲೆ ಎತ್ತುವಂತಾಗಿದೆ. ಬಹಿರಂಗವಾಗಿ ಹೇಳಿಕೊಳ್ಳಲಾರರು ಅಷ್ಟೆ. ಅಫ್ಕೋರ್ಸ್ ಸರ್ಕಾರಕ್ಕೆ ಈ ಗೆಲುವು ತಂದುಕೊಟ್ಟವಲ್ಲ. ನಮ್ಮ ಹೆಸರುಗಳು ಭಾರತಕ್ಕೆ ಗೊತ್ತಾಗೋದಿಲ್ಲ. ನಮ್ಮ ಸಮಾಧಿಗೆ ಹೂವು ಕೂಡ ಇಡೋರಿಲ್ಲ. ಅಸಲು ಸಮಾಧಿಗೆ ಒಂದು ಹೆಸರಾದರೂ ಇರುತ್ತಾ? ಅದು ಅನುಮಾನ ಅಂದವನೇ ಭೀಷಮ್ ಹೊಸ ಸಿಗರೇಟು ಹಚ್ಚಿದ. ಈ ಭಾವನೆ ಟೀಮ್ನ ಐದು ಜನಕ್ಕೆ ಇದೆಯಾ? ಇದ್ದಕ್ಕಿದ್ದಂತೆ ಗಂಟಲಲ್ಲಿ ಗಡ್ಡೆ ಬೆಳೆದು ಅಡ್ಡ ಸಿಕ್ಕಿಕೊಂಡಂತಾಗಿ ಉಸಿರುಗಟ್ಟಿ ಕೈಗಳು ಥರಗುಟ್ಟಿ ಅಂಗಾಲು ಬೆವೆತವು. ನಾನು ಬೇರೇನು ಯೋಚನೆ ಮಾಡದೆ ನೀರಿನ ಒಳಕ್ಕೆ ಮೈ ಮುಳುಗಿಸಿದೆ.
ರೆಡ್ಡಿ ಅಲ್ಲಿ ತನ್ನ ಕೆಲಸವನ್ನ ಸರ್ಜಿಕಲ್ ನೀಟ್ನೆಸ್ನೊಂದಿಗೆ ಮಾಡಿ ಮುಗಿಸಿದ್ದ. ಒಂದು ದಿನದ ಹಿಂದಷ್ಟೇ ಅಬ್ದುಲ್ಲಾ ಮುಂತಜೀರ್ ಅಲ್ಲಿಗೆ ಬಂದು ಇಳಿದುಕೊಂಡಿದ್ದ. ಅನಾಲಿಸಿಸ್ ವಿಂಗ್ನಲ್ಲಿ ತರಬೇತಿ ಪಡೆದವನಾಗಿದ್ದರೆ ಮಾತ್ರ ಕೆಲವೇ ಕ್ಷಣಗಳಲ್ಲಿ ರೂಮಿನ ಪ್ರತಿ ಅಣುವನ್ನು ಗಮನಿಸುತ್ತಾನೆ. ಬೆಳಗ್ಗೆ ಹೋಗಿ ಸಂಜೆ ಬರೋ ಹೊತ್ತಿಗೆ ಏನಾದರೂ ಬದಲಾವಣೆಗಳು ಆಗಿದ್ದರೆ ಅದನ್ನು ತಕ್ಷಣ ಗುರುತಿಸುತ್ತಾನೆ. ಆದರೆ ಮುಂತಜೀರ್ ಅಂತಹ ತರಬೇತಿ ಪಡೆದವನಲ್ವಲ್ಲ. ಅಲ್ಲದೆ ರೆಡ್ಡಿ ಎಂತಹ ಚಾಣಾಕ್ಷತೆಯಿಂದ ಕೆಲಸ ಮಾಡಿದ್ದನೆಂದರೆ ಮುಂತಜೀರ್ನ ಬಾತ್ ಕ್ಯೂಬಿಕಲ್ ಎಲ್ಲ ಕಡೆಯಿಂದ ಪ್ಯಾಕ್ ಆಗಿದೆ, ಮತ್ತೆ ಒಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡ ತಕ್ಷಣ ಅದು ಹೊರಗಿನಿಂದ ಲಾಕ್ ಆಗಿಬಿಡುತ್ತದೆ ಎಂಬುದು ಅವನ ಊಹೆಗೂ ನಿಲುಕುವುದು ಸಾಧ್ಯವೇ ಇರಲಿಲ್ಲ. ಒಳಬಂದ ಮುಂತಜೀರ್ ಬಾತ್ ಕ್ಯೂಬಿಕಲ್ ಹೊಕ್ಕ ಮರುಕ್ಷಣ ಪಕ್ಕದಲ್ಲಿ ರೆಡ್ಡಿ ಮತ್ತು ಸೌರವ್ ಇದ್ದ ರೂಮಿನ ಬಾತ್ ಕ್ಯೂಬಿಕಲ್ನಲ್ಲಿ ಚಿಕ್ಕ ದೀಪ ಹೊತ್ತಿಕೊಳ್ಳುತ್ತದೆ. ಅಂತಹದ್ದೊಂದು ಎಲೆಕ್ಟ್ರಿಕಲ್ ಸಂಪರ್ಕಕ್ಕಾಗಿ ಗಾಜಿನ ಹಾಗೂ ಇಟ್ಟಿಗೆಯ ಗೋಡೆಗೆ ಡ್ರಿಲ್ ಹಾಕುವಾಗಲೇ ರೆಡ್ಡಿ ಪಕ್ಕದಲ್ಲಿ ಇನ್ನೊಂದು ಕಿಂಡಿ ಕೊರೆದು ಅದಕ್ಕೆ ರಬ್ಬರಿನ ಕಾರ್ಕ್ ಕೂಡಿಸಿದ್ದ. ಬಾತ್ ಕ್ಯೂಬಿಕಲ್ನಲ್ಲಿ ನಿಂತು ಗೋಡೆ ನೋಡಿದರೆ ಇವನು ಕೊರೆದಿರುವ ಕಿಂಡಿಗಳೆರಡೂ ಸೂಕ್ಷ್ಮ ಕಣ್ಣಿಗೆ ಕಾಣೋದಿಲ್ಲ. ಇಷ್ಟರ ಮೇಲೆ ಕಂಡರೂ ಮುಂತಜೀರ್ಗೆ ಅವು ಏನೆಂಬುದು ಗೊತ್ತಾಗೋದಿಲ್ಲ. ಆದರೂ ಗಲಿಬಿಲಿಗೊಂಡು ಹೊರಕ್ಕೆ ಹೋಗಲು ಯತ್ನಿಸಿದನಾ, ಕ್ಯೂಬಿಕಲ್ನ ಬಾಗಿಲು ಯಾವ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ. He's locked. ನೆಲದ ಮೇಲಿನ ನಾಲ್ಕು ಟೈಲ್ಸ್ ತೆಗೆದು ಅವುಗಳನ್ನು ವ್ಯತ್ಯಾಸವೇ ಗುರುತಾಗದಂತೆ ಟೈಲ್ಸ್ನ ಬಣ್ಣದಲ್ಲೇ ಪೇಂಟ್ ಮಾಡಿದ ನಾಲ್ಕು ಥರ್ಮೋಕೋಲ್ ಫಿಕ್ಸ್ ಮಾಡಿದ್ದಾನೆ ರೆಡ್ಡಿ. ತಾನು ಮಾಡಿದ ಪ್ರತಿ ಕೆಲಸದ್ದು ಫೋಟೋ ತೆಗೆದು ಇರಿಸಿಕೊಂಡಿದ್ದ ರೆಡ್ಡಿ. ಆದರೆ ಅಂತಹ ಚಾಣಾಕ್ಷನಿಗೆ ಗೊತ್ತಿಲ್ಲದಂತೆ ಆ ಕೋಣೆಯಲ್ಲಿ ಮತ್ತೊಂದು ಕೆಲಸವಾಗಿತ್ತು. ಅಬ್ದುಲ್ಲಾ ಮುಂತಜೀರ್ ಅವತ್ತಿನ ಮೀಡಿಯಾ ಸೆಂಟರ್ನ ಕೆಲಸ ಮುಗಿಸಿ ಎಂದಿನಂತೆ ವಿಯಾ ಮಜ್ಜಿನಿಯಲ್ಲಿ ಒಂದು ಸುತ್ತು ವಾಕ್ ಮಾಡಿ ದಾರಿಯಲ್ಲಿ ರೆಸ್ಟೋರೆಂಟ್ ಒಂದರಲ್ಲಿ ಊಟ ಮಾಡಿ ಹೋಟೆಲ್ನತ್ತ ಬರುತ್ತಿರುವ ಬಗ್ಗೆ ನಂಬಿ ಸೂಚನೆ ನೀಡಿದ್ದ. ನಾವು ಎರಡು ಕಾರ್ ತರಿಸಿ ಅವರಿದ್ದ ಹೋಟೆಲ್ನ ಬಳಿ ಒಂದು ಬ್ಲಾಕ್ ದಾಟಿ ನಿಲ್ಲಿಸಿಕೊಂಡಿದ್ದೆವು. ನಿಧಾನವಾಗಿ ನಡೆಯುತ್ತಾ ಬಂದ ಅಬ್ದುಲ್ಲಾ ಮುಂತಜೀರ್ ಲಾಬಿಯಲ್ಲಿದ್ದ ಹುಡುಗಿಗೆ ತಾನು ಮರುದಿನವೇ ಚೆಕ್ಔಟ್ ಆಗಲಿರುವ ವಿಷಯ ತಿಳಿಸಿ ಪ್ಯಾರಿಸ್ಗೆ ವಿಮಾನ ಬುಕ್ ಮಾಡಬೇಕೆಂದು, ಬೆಳಗ್ಗೆ ಆರಕ್ಕೆ ಏರ್ಪೋರ್ಟಿಗೆ ಹೋಗಲಿಕ್ಕೆ ಟ್ಯಾಕ್ಸಿ ತರಿಸಬೇಕೆಂದು ಅವಳಿಗೆ ಹೇಳಿ ಅಚ್ಚರಿ ಹುಟ್ಟಿಸಿದ್ದ. ಅಂದುಕೊಂಡ ಪ್ರಕಾರ ಅವನು ಇನ್ನೂ ಎರಡು ದಿನ ವೆರೋನಾದಲ್ಲೇ ಉಳಿಬೇಕಿತ್ತು. ಇವತ್ತೇನಾದರೂ ನಾವು ಯಾಮಾರಿದ್ದಿದ್ರೆ ಬೇಟೆ ಕೈತಪ್ಪಿ ಹೋಗುತ್ತಿತ್ತು ಅಂದುಕೊಂಡೆವು.
ನಂಬಿಯ ರೂಮಿನಲ್ಲಿ ಕುಳಿತ ರೆಡ್ಡಿ ಮತ್ತು ಸೌರವ್ ಕೊಂಚ ಟೆನ್ಸ್ ಆಗಿದ್ದರು. ಬಾಗಿಲನ್ನ ಬಾಂಬಿಟ್ಟು ಸ್ಫೋಟಿಸಿದ್ದು ಖಂಡಿತ ಗೊತ್ತಾಗಲು ಸಾಧ್ಯವಿರಲಿಲ್ಲ. ಏಕೆಂದರೆ ಅವನು ಈ ಒಳಬಾಗಿಲನ್ನ ಬಳಸೋದೇ ಇಲ್ಲ. ಅಲ್ಲದೆ ಮೊದಲಿದ್ದಂತಹದ್ದೇ ಇಂಟರ್ಲಾಕ್ ತಂದು ಅಳವಡಿಸಿದ್ದ ಸೌರವ್ ಸ್ಫೋಟವಾದಾಗ ಉದುರಿದ್ದ ಸಣ್ಣ ಹೊಟ್ಟನ್ನು ಗ್ಲೌಸ್ ಹಾಕಿದ ಕೈಗಳಿಂದ ಬಳಿದು ಸ್ವಚ್ಛ ಮಾಡಿದ್ದ. ಇನ್ನು ಬಾತ್ ಕ್ಯೂಬಿಕಲ್ನ ಲಾಕ್ ಬದಲಾಗಿರೋದು ಅವನ ಗಮನಕ್ಕೆ ಬರೋದಿಲ್ಲ. ತೀರಾ ಒಳಕ್ಕೆ ಹೋದ ಮೇಲೆ ಅದನ್ನ ಅವನು ಗಮನಿಸಿದರೂ ಉಪಯೋಗ ಇಲ್ಲ. ಯಾಕಂದರೆ ತಕ್ಷಣ ಹೊರಗಿನಿಂದ ಲಾಕ್ ಆಗಿರುತ್ತದೆ. ಇಷ್ಟಾಗಿ ಬಾತ್ ಕ್ಯೂಬಿಕಲ್ ಅಂದರೆ ಏನು? ಕೇವಲ ಆರೂವರೆ ಅಡಿಯ ಒಂದು ದಪ್ಪ ಗಾಜಿನ ಅರೆ ಪಾರದರ್ಶಕ ಜಾರ್ನಂತಹದ್ದು. ಪುರಾತನ ದೇವಸ್ಥಾನದ ಹಳೆಯ ಕಂಬಕ್ಕಿಂತ ನಾಲ್ಕು ಸುತ್ತು ದೊಡ್ಡದು. ಅದರಲ್ಲಿ ನಿಂತು ಗಂಟಲು ಒಡೆಯುವಂತೆ ಕೂಗಿದರೂ ಹೊರಗಿನ ಜಗತ್ತಿಗೆ ಕೇಳಿಸೋದಿಲ್ಲ. ಒಳಗಿರುವ ಒಂದು ನಲ್ಲಿಯಲ್ಲಿ ನೀರು ಬರುತ್ತದೆ, ಇನ್ನೊಂದರಲ್ಲಿ ನೆತ್ತಿಯ ಮೇಲಿಂದ ಶವರ್ ಸುರಿಯುತ್ತದೆ. ಅವೆರಡೂ ನಲ್ಲಿಗಳಿದ್ದ ಪೈಪ್ಗಳನ್ನ ಬಾತ್ ಕ್ಯೂಬಿಕಲ್ಗೆ ಎಷ್ಟು ಬಿಗಿಯಾಗಿ ಮತ್ತು ಪಕ್ಕಾ ಆದ ರೀತಿಯಲ್ಲಿ ಫಿಕ್ಸ್ ಮಾಡಿದ್ದರೆಂದರೆ ಅವು ಲೀಕ್ ಆಗುವ ಚಾನ್ಸೇ ಇಲ್ಲ ಅಂತ ಖಚಿತಪಡಿಸಿಕೊಂಡಿದ್ದ ರೆಡ್ಡಿ. ಆದರೆ ಅಬ್ದುಲ್ಲಾ ಮುಂತಜೀರ್ ಇಳಿ ಸಂಜೆ ಹೊತ್ತಿನಲ್ಲಿ ಸ್ನಾನದ ಮನೆಗೆ ಹೋಗುತ್ತಾನಾ? ಆಗಲೇ ಊಟ ಮುಗಿಸಿದ್ದಾನೆ. ಇನ್ನು ನಮಾಜ್ ಮಾಡುವ ಮುನ್ನ ಕೈ ಕಾಲು ಮುಖ ತೊಳಿಬೇಕು. ಆದರೆ ಮುಂತಜೀರ್ ತೀರಾ ಐದು ನಮಾಜ್ ಮಾಡುವಂತಹ ಕರ್ಮಠ ಮುಸಲ್ಮಾನನಲ್ಲ. ಕೆಲವರಿಗೆ ಇದ್ದಂತೆ ದಿನಕ್ಕೆರಡು ಬಾರಿ ಸ್ನಾನ ಮಾಡುವ ಅಭ್ಯಾಸ ಇವನಿಗಿದೆಯಾ? ಕೆಲವರು ದಿನಗಟ್ಲೆ ಮಾಡೋದಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಕೂಡ ಮಾಡದೆ ಹೊರಟುಬಿಟ್ರೆ? ಸೌರವ್ ರೆಡ್ಡಿಯ ಕಡೆಗೆ ನೋಡಿ ಚಿಕ್ಕದೊಂದು ಗೇಲಿಯ ನಗೆ ನಕ್ಕ. ಟೀಮ್ನಲ್ಲಿ ಅದು ಸಣ್ಣ ಜೋಕು. ಯಾಕಂದ್ರೆ ರೆಡ್ಡಿ ಪ್ರತಿನಿತ್ಯ ಸ್ನಾನ ಮಾಡೋದಿಲ್ಲ. ಅವರು ಹಾಗೆ ಯೋಚನೆ ಮಾಡುತ್ತಾ ಕುಳಿತಿದ್ದಾಗಲೇ ಬೆಳಕು ಗೋಚರಿಸಿದ್ದು. ಹಿಂದೆಯೇ ಬಾತ್ ಕ್ಯೂಬಿಕಲ್ ಲಾಕ್ ಆದ ಸದ್ದು. ರೆಡ್ಡಿ ಚಿಗರೆಯಂತೆ ಎದ್ದು ಬಾತ್ರೂಮಿನ ಒಳಕ್ಕೆ ಹೋಗಿ ರಬ್ಬರಿನ ಬಿರುಡೆಗೆ ಚುಚ್ಚಿ ಸಿದ್ಧವಾಗಿಟ್ಟಿದ್ದ ಸಿರಿಂಜಿನಿಂದ ಅನಾಮತ್ತು ಹತ್ತು ಎಂ ಎಲ್ ಮಾರಣಾಂತಿಕ ದ್ರಾವಣವನ್ನ ಇಂಜೆಕ್ಟ್ ಮಾಡಿದ್ದ. ಅದು ಸರಿಯಾಗಿ ಥರ್ಮಕೋಲ್ನ ಮೇಲೆ ಬಿತ್ತೆಂಬುದು ಸಶಬ್ದವಾಗಿ ಕೇಳಿಸಿತು. ಅಷ್ಟೇ. ಆಮೇಲೆ ಕೇವಲ ನಲ್ಲಿ ನೀರು ಬೀಳುವ ಸದ್ದು ಕೇಳಿಸ್ತಾ ಇತ್ತು. ರೆಡ್ಡಿ ಮತ್ತು ಸೌರವ್ ತಮ್ಮೆಲ್ಲ ಸಾಮಗ್ರಿ ತೆಗೆದುಕೊಂಡು ಹೋಟೆಲಿನ ಹಿಂಬಾಗಿಲಿನಿಂದ ಹೊರಬೀಳೋ ಹೊತ್ತಿಗೆ ಭೀಷಮ್ ಹೋಟೆಲಿನ ಒಳಕ್ಕೆ ದಾಪುಗಾಲಿಟ್ಟಿದ್ದ. ಸದ್ಯಕ್ಕೆ ಏನೂ ಗೊತ್ತಾಗೋದಿಲ್ಲ. ಬೆಳಗ್ಗೆ ಸಿಬ್ಬಂದಿಯವರು ಅವನನ್ನ ಎಬ್ಬಿಸಿ ಟ್ಯಾಕ್ಸಿ ಬಂದಿರುವ ಸುದ್ದಿ ಹೇಳಲು ಹೋಗುತ್ತಾರೆ.
ಆಗಲೇ ಆಗಲೇ ಅವರಿಗೆ ಬಾತ್ ಕ್ಯೂಬಿಕಲ್ನಲ್ಲಿ ಬಿದ್ದ ಆಕೃತಿ ಕಾಣಿಸೋದು. ಭೀಷಮ್ ಅದೆಲ್ಲ ಆಗೋ ತನಕ ಹೋಟೆಲ್ನಲ್ಲೇ ಇರಬೇಕು. ಈ ಹುಡುಗರು ಅಬ್ದುಲ್ಲಾ ಮುಂತಜೀರ್ನ ಕೋಣೆಯಲ್ಲಿ ಏನನ್ನಾದರೂ ಬಿಟ್ಟು ಹೋಗಿದ್ದಾರಾ? ಅದನ್ನ ಕನ್ಫರ್ಮ್ ಮಾಡಿಕೊಂಡೇ ಹೊರಬೀಳಬೇಕು. ಅದಕ್ಕಾಗಿ ಭೀಷಮ್ ಅದೇ ಹೋಟೆಲಿನ ಇನ್ನೊಂದು ಮಹಡಿಯ ಎಡಗಡೆ ವಿಂಗ್ನಲ್ಲಿ ರೂಮ್ ಪಡೆದಿದ್ದ. ಅವನು ಹಾಗೆ ದಾಪುಗಾಲಿಕ್ಕುತ್ತಾ ಹೋಗಿ ತನ್ನ ರೂಮಿನ ಕದದ ಮೇಲೆ ಕೈಯಿಡಲಿಕ್ಕೂ, ರೆಡ್ಡಿ ಮತ್ತು ಸೌರವ್ ಬಂದು ನಮ್ಮ ಎರಡು ಕಾರ್ಗಳಲ್ಲಿ ಬೇರೆ ಬೇರೆಯಾಗಿ ಕುಳಿತು ಇನ್ನೇನು ಹೊರಡಬೇಕು ಅನ್ನಲಿಕ್ಕೂ ಸರಿ ಹೋಗಿತ್ತು. ಆಗ ಆಗ ಕೇಳಿಸಿತು ಸ್ಫೋಟ. ತಿರುಗಿ ನೋಡಿದ್ರೆ ಅಬ್ದುಲ್ಲಾ ಮುಂತಜೀರ್ ಇದ್ದ ಕೋಣೆಯ ಕಿಟಕಿಯ ಗಾಜುಗಳು ಒಡೆದು ಛಿದ್ರವಾಗಿ, ಕಿಟಕಿಯ ಫ್ರೇಮ್ ವಿಕಾರವಾಗಿ ಒಡೆದು ಹೊರಚಾಚಿತ್ತು. ಬಾಸ್ಟರ್ಡ್! ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ರೆಡ್ಡಿ ಅಬ್ಬರಿಸಿದ್ದ. ಅವನಿಗೆ ಮೋಸವಾಗಿದೆ ಎಂಬುದು ಗೊತ್ತಾಗಿತ್ತು. ಏನಾಗಿತ್ತು ಮೋಸ? ಕೇಳೋಣ.